ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome to PMA Kannada YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆಯ ಯಾರಿಗೆಲ್ಲ ಸಿಗಲಿದೆ, ಭಾಗ್ಯಲಕ್ಷ್ಮಿ ಯಾರಿಗೆಲ್ಲ ಲಾಭವಿದೆ ಮತ್ತು ಯಾರೆಲ್ಲ ಅದಕ್ಕೆ ಅರ್ಜಿ ಸಲ್ಲಿಸ್ಬೋದು ಮತ್ತು ಯಾರೆಲ್ಲ ಅದರಿಂದ ಲಾಭ ಪಡಿಬೋದು ಅನ್ನೋ ಮಾಹಿತಿನ ಈ ವಿಡಿಯೋದಲ್ಲಿ ಪೂರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಯಾರೆಲ್ಲ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಮ್ಮೆಲ್ಲ ಹೊಸ ವಿಡಿಯೋ ಅಪ್ಡೇಟ್ಗಳು ನಿಮಗೆ ಮೊದಲೇ ಬರುತ್ತೆ. ಆ್ಯಂಡ್ ಇವತ್ತಿನ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಭಾಗ್ಯಲಕ್ಷ್ಮಿ ಯೋಜನೆಯು ಮೊದಲು ಬಾರಿ 2006ರಲ್ಲಿ ಜಾರಿಗೆ ಬಂದಿದೆ. 2006ರಲ್ಲಿ ಜಾರಿಗೆ ಬಂದಿದ್ದು. ಅವಾಗಿದ್ದು ಯಾರು 2006 ಆ ವರ್ಷದಿಂದ ಯಾರು ಹುಟ್ಟಿರ್ತಾರೋ, ಅಂದರೆ ಯಾವ ಕುಟುಂಬದಲ್ಲಿ ಹೆಣ್ಮಗು ಹುಟ್ಟಿರ್ತಾರೋ ಆ ಹೆಣ್ಮಗುಗೆ ಪ್ರತಿ ವರ್ಷದಲ್ಲಿ ಇಷ್ಟು ಅಂತ ಅಮೌಂಟ್ನ ಅವರ ಖಾತೆಗೆ ಜಮಾ ಮಾಡ್ತಿರೋದ್ರಿಂದ ವರ್ಷದಲ್ಲಿ ಇಷ್ಟು ಅಂತ ಅದು ಕೊನೆಯಾಗಿ ಅವ್ರಿಗೆ ಒಂದು ಮದುವೆ ಕಾರ್ಯಕ್ಕೆ ಆ ಥರ ಅವ್ರಿಗೆ ಕೊನೆಯದಾಗಿ ಅಮೌಂಟ್ ಸಿಗ್ತಾಯಿತ್ತು. ಅಂದರೆ ಯಾವಾಗ ಅವ್ರು 18 ವರ್ಷ ಯಾವಾಗ ಕಂಪ್ಲೀಟ್ ಆಗುತ್ತೆ ಅವಾಗ ಅವ್ರಿಗೆ ಅದ್ರದ್ದು ಲಾಭ ಸಿಗ್ತಾಯಿತ್ತು. ಯಾವಾಗ ಅವ್ರು ಹುಟ್ಟಿದ ಒಂದು ವರ್ಷದೊಳಗಡೆ ಯಾರೆಲ್ಲ ಅದನ್ನು ಹೋಗಿ ದಾಖಲಾತಿಗಳನ್ನ ಕೊಟ್ಟು ಅದ್ರದ್ದು ಬಾಂಡ್ಗಳನ್ನ ಪಡ್ಕೊಂಡಿದ್ದಾರೆ ಅವರಿಗೆ ಅದ್ರ ಲಾಭ ಎಲ್ಲ ಸಿಗ್ತಾಯಿತ್ತು. ಇವಾಗ ಸರ್ಕಾರದಿಂದ ಏನೆಲ್ಲ ಬದಲಾವಣೆ ಮಾಡಿದ್ದಾರೆ ಅಂತ ಅಂದರೆ, ಸರ್, ಭಾಗ್ಯಲಕ್ಷ್ಮಿ ಯೋಜನೆ 2006ರಲ್ಲಿ LIC ಕಡೆಯಿಂದ ಬಾಂಡಿಂಗ್ ಅಂತ ಕೊಡ್ತಾಯಿದ್ರು. ಅದು LIC bond ಯಾರು ಮಾಡಿಸ್ತಾರೆ, ಪ್ರತಿ ತಿಂಗಳು ಇಷ್ಟು ಅಮೌಂಟು ಅಂತ ಅವ್ರ ಖಾತೆಗೆ ಹೋಗ್ತಾ ಇತ್ತು. ಆದರೆ ಅದನ್ನು ಯಾರೂ ಅವಾಗಲೇ ತಗೊಳಕ್ ಆಗ್ತಿರ್ಲಿಲ್ಲ. ಏನಿದೆ 18 ವರ್ಷ ಕಂಪ್ಲೀಟ್ ಆದಮೇಲೆ ಆ ಹೆಣ್ಮಗುಗೆ ಏನೇ ಆಗಲಿ, ಓದೋದಕ್ಕಾಗಲಿ ಇಲ್ಲ ಮದುವೆಗಾಗಲಿ ಏನೇ ಆದ್ರೂ ಅವ್ರು ಅಂದರೆ ಒಂದು ಹೆಲ್ತ್ ಅಪ್ಸೆಟ್ ಆದ್ರೂ ಆ ಅಮೌಂಟ್ನ ತಗೊಳಕ್ ಆಗ್ತಿರ್ಲಿಲ್ಲ. ಅವರು ಏನೇ ಇದ್ರೂ 18 ವರ್ಷ ಕಂಪ್ಲೀಟ್ ಆದಮೇಲೆ ಆ ಅಮೌಂಟ್ನ ಅವರು ತಗೊಳ್ಳೋ ಥರ ಇತ್ತು. ಆದರೆ ಇವಾಗ ಸರ್ಕಾರದ ಏನು ಕರ್ನಾಟಕ ಸರ್ಕಾರದ ಕಡೆಯಿಂದ ಏನೆಲ್ಲ ಅದರಿಂದ ಅಪ್ಡೇಟ್ ಮಾಡಿದ್ದಾರೆ ಅಂತಂದರೆ, ಏನೆಲ್ಲ ಈ ಭಾಗ್ಯಲಕ್ಷ್ಮಿ ಯೋಜನೆ 2006ರಿಂದ ಭಾಗ್ಯಲಕ್ಷ್ಮಿ ಯೋಜನೆ ಅಂತಲೇ ಬರ್ತಾ ಇತ್ತು. ಆದರೆ 2020 ಮತ್ತು 2021ನೇ ಸಾಲಿನಲ್ಲಿ ಆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಮರುನಾಮಕರಣ ಮಾಡಿದರು. ಏನಂತ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಅಂದ್ಬಿಟ್ಟು ಆ ಹೆಸರನ್ನ ಬದಲಾಯಿಸಿದ್ರು. ಅಂದರೆ ಅದ್ರಲ್ಲಿ ಏನು ಬರುತ್ತೋ ಸ್ಕೀಮ್ಗಳೆಲ್ಲ ಸೇಮ್, ಅದರಿಂದ ಏನು ಬರುತ್ತೋ ಲಾಭಗಳೆಲ್ಲ ಅದೇ ಇರುತ್ತೆ. ಆದರೆ ಅದನ್ನು ಹೆಸರು ಮಾತ್ರ ಭಾಗ್ಯಲಕ್ಷ್ಮಿ ಯೋಜನೆಯಿಂದ ಸುಕನ್ಯಾ ಯೋಜನಾ ಸಮೃದ್ಧಿ ಅಂತ ಅಂದ್ಬಿಟ್ಟು ಬದಲಾಯಿಸಿದ್ರು. ಅದೇನೆ ಅದರೊಳಗೆ ಏನಿದೆ ಅದರಿಂದ ಲಾಭಗಳೆಲ್ಲ ಅದೇ ಥರ ಇತ್ತು. ಹಾಗೇನೆ ಅದರಿಂದ ಏನು ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೆಣ್ಮಕ್ಳಿಗೆ ಅಂದರೆ ಪ್ರತಿ ವರ್ಷ ಹೆಣ್ಮಕ್ಳು ಹುಟ್ಟಿದ ತಕ್ಷಣ, ಈಗ ಹುಟ್ಟುತ್ತಾರೆ ಅಂತಂದರೆ ಆ ವರ್ಷದ ಒಂದು ವರ್ಷ ಒಳಗಡೆ ಮಗುಗೆ, ಹೆಣ್ಮಗುಗೆ ಒಂದು ವರ್ಷ ಒಳಗಡೆ ಆ ಹೋಗಿ ಆ ಹೆಣ್ಮಗು ಭಾಗ್ಯಲಕ್ಷ್ಮಿ ಅಂದರೆ ಏನಿರುತ್ತೆ ಸ್ಕೀಮ್ನ ಅವರು ದಾಖಲಿಸಬೇಕು. ಇಲ್ಲ ಅಂತಂದರೆ ಒಂದು ವರ್ಷದ ಮೇಲ್ಪಟ್ಟವ್ರಿಗೆ ಯಾವುದೇ ರೀತಿ ಆ ಥರ ಅವಕಾಶ ಅವ್ರು ಮಾಡಿಕೊಡೋದಿಲ್ಲ. ಅದಾದಮೇಲೆ ಯಾರು ಅಂದರೆ BPL ಅಂದರೆ BPL card ಇರೋರು ಮಾತ್ರ ಈ ಥರ ಹೆಣ್ಮಕ್ಳು BPL card ಇರೋರು ಮಾತ್ರ ಈ ಥರ ದಾಖಲಾತಿ ಆಗ್ಬೋದು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಸರ್ಕಾರದಿಂದ ಕೊಡ್ತಾ ಇರೋದು BPL. ಯಾರು ಕಷ್ಟದಲ್ಲಿ ಯಾರು ಈ ಥರ ಅವ್ರಿಗೇನೆ ಯೂಸ್ ಆಗಲಿ, ಆ ಕುಟುಂಬದ ಹೆಣ್ಮಕ್ಳಿಗೆ ಇವೆಲ್ಲ ಲಾಭಗಳು ದೊರಕಲಿ ಅನ್ನೋ ಉದ್ದೇಶಪೂರ್ವಕವಾಗಿ ಸರ್ಕಾರದಿಂದ ಮಾಡಿದೆ. ಅದರಲ್ಲಿ 2020 2021ರಲ್ಲಿ ಸುಕನ್ಯಾ ಯೋಜನಾ ಅಭಿವೃದ್ಧಿ ಅಂತ ಹೆಣ್ಮಕ್ಳಿಗೆ ಮಾಡಿದ್ದಾರೆ. ಅದರಲ್ಲಿ ಯಾರಿಗೆಲ್ಲ ಏನೇನು ಉದ್ದೇಶಗಳು ಅಂತಂದರೆ, ಹೆಣ್ಣು ಮಕ್ಕಳು ಜನನ ಉತ್ತೇಜನ ಅಂದರೆ BPL card ಅಂದರೆ ಏನು ಸರ್ಕಾರ, ಕರ್ನಾಟಕ ಸರ್ಕಾರ ಬಡತನ ರೇಖೆಗಿಂತ ಕಡಿಮೆ ಅಂದರೆ BPL card ಯಾರೆಲ್ಲ ಹೊಂದಿದ್ದಾರೆ ಅವ್ರ ಮೇಲೆ ಹೆಣ್ಮಕ್ಳು ಅಂದರೆ ಅವ್ರು ಅನ್ಕೋತಾರೆ, ಅಯ್ಯೋ ನಮ್ಗೆ ಹೆಣ್ಮಕ್ಳಾದ್ರೆ ಎಲ್ಲಿ ಬೆಳಗ್ಗೆ ಎಲ್ಲದಕ್ಕೂ ಕಷ್ಟ ಆಗುತ್ತೆ, ನಾವು ದುಡಿಯೋದು ಕೂಲಿ ಕೆಲಸ ಮಾಡೋದು, ನಮ್ಮ ಎಲ್ಲಿ ಓದ್ಸೋಕ್ಕಾಗುತ್ತೆ, ಎಲ್ಲಿ ಮದುವೆ ಮಾಡೋಕ್ಕಾಗೋರು, ಅವ್ರ ಜೀವನಕ್ಕೆ ನಾವು ಏನೂ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಮನೋಭಾವದಿಂದ ಅವ್ರನ್ನ ದೂರ ಮಾಡಬೇಕು ಅನ್ನೋದು ಒಂದು ಅವ್ರದ್ದು ಉದ್ದೇಶ ಆಗಿರುತ್ತೆ. ಸಾಮಾಜಿಕ ಸ್ಥಾನಮಾನ ಉತ್ತೇಜನ, ಸಮಾಜದಲ್ಲಿ ಹೆಣ್ಮಕ್ಳಿಗೆ ಅಂದರೆ ನಮ್ಮಂಥ ಹೆಣ್ಮಕ್ಳುಗಳಿಗೆ ಸಮಾಜದಲ್ಲಿ ಅವ್ರಿಗೆ ಆದ ಈಕ್ವಾಲಿಟಿ ಅನ್ನೋದು ಬರಬೇಕು ಅನ್ನೋದು ಅವ್ರದ್ದೊಂದು ಕಾನ್ಸೆಪ್ಟ್ ಇರುತ್ತೆ. ಆರ್ಥಿಕ ಬೆಂಬಲ ಮತ್ತು ಕಷ್ಟ ಏನಿರುತ್ತೆ, BPL card ಹೊಂದಿರೋಂಥ ಕುಟುಂಬದವರಿಗೆ, ಕುಟುಂಬದಲ್ಲಿ ಜನಿಸಿದ ಹೆಣ್ಮಕ್ಳುಗಳಿಗೆ ಶಿಕ್ಷಣ ಮತ್ತು ಆರೋಗ್ಯ. ಶಿಕ್ಷಣ ಮೊದಲಾಗಿ ಅವರೇ ಅನ್ಕೋತಾರೆ, ಕುಟುಂಬಸ್ಥರು ಏನು ಅನ್ಕೋತಾರೆ, ಒಂದು ಹೆಣ್ಮಗುವಿನ ತಂದೆ ತಾಯಿಗಳು, ಅಯ್ಯೋ ನಾವು ಮಾಡೋದು ಕೂಲಿ ಕೆಲಸ, ಆ ಮಗುಗೆ ಎಲ್ಲಿ ಓದಿಸೋದು, ಆ ಮಗುಗೆ ಏನೇ ಒಂದು ಹೆಲ್ತ್ ಅಪ್ಸೆಟ್ ಆದರೂ ಎಲ್ಲಪ್ಪ ದುಡ್ಡು, ಒಂದು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಂದ್ರು ಈ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀರಾ, ಆದರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ನೀವು ತೋರಿಸ್ಬೇಕಾದ್ರೆ ಅವರೆಲ್ಲ ಮಾಡ್ಕೊಡ್ತಾರೆ. ಹೊರಗಡೆ ಏನಾದ್ರು ಮೆಡಿಸಿನ್ ತರಬೇಕು ಅಂತಂದ್ರೆ ಆಗಲಿ ನಿಮ್ಮ ಹತ್ರ ಇರಬೇಕಲ್ವಾ, ಆ ಥರ ಎಲ್ಲ ಥರ ಇದೆ. ದೀರ್ಘಕಾಲೀನ ಭದ್ರತೆ, ಹೆಣ್ಮಕ್ಳುಗಳಿಗೆ ಭದ್ರತೆಯನ್ನು ಖಾತರಿ ಅಂದರೆ ಅವರು ಹುಟ್ಟಿದಾಗಿಂದ ಏನಿರ್ತಾರೆ 18 ವರ್ಷ ತುಂಬವರೆಗೂ ಅವ್ರಿಗೆ ಅದೇ ರೀತಿ ತೊಂದರೆ ಕಾರ್ಯ ಏನೂ ಇಲ್ಲದೆ ಅವರ ಬೆಳವಣಿಗೆ ಆಗಲಿ, ಅವರ ಶಿಕ್ಷಣ ಆಗಲಿ, ಅವರ ಹೆಲ್ತ್ ಏನೇ ಆಗಲಿ ಎಲ್ಲನೂ ಭದ್ರತೆವಾಗಿ ಅಂದರೆ ಸೇಫ್ಟಿಯಾಗಿ ಆ ಹೆಣ್ಮಗುವಿಗೆ ಆ ಜೀವನ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಿದೆ ಅಂತ ಇದ್ರ ಅರ್ಥ. ಆ್ಯಂಡ್ ಭಾಗ್ಯಲಕ್ಷ್ಮಿ ಯೋಜನೆ ಮತ್ತು ಪ್ರಯೋಜನಗಳು ಏನಂತಂದರೆ, ಭಾಗ್ಯಲಕ್ಷ್ಮಿ ಯೋಜನೆಯಲ್ಲಿ ಆರೋಗ್ಯ ವಿಮೆ, ಮೊದಲನೇದಾಗಿ ಆರೋಗ್ಯ ವಿಮೆ ಅಂತ ಮಾಡಿದ್ದಾರೆ, ವಿದ್ಯಾರ್ಥಿ ವೇತನ ಅಂತ ಮಾಡಿದ್ದಾರೆ, ಮತ್ತು ಅಪಘಾತ ವಿಮೆ ಅಂತ ಮಾಡಿದ್ದಾರೆ. ಸಹಜ ಮರಣ ಸಂದರ್ಭದಲ್ಲಿ ಪರಿಹಾರ ಅಂದರೆ ಏನೇನಾದರೂ ಡೆತ್ ಆದರೆ ಆ ಟೈಮಲ್ಲಿ ಅದು ಕ್ಲೈಮ್ ಆಗೋ ಥರ ಇರುತ್ತೆ, ಮತ್ತು ಪಕ್ಷದ ಪಾವತಿ ಅಂತ ಇರುತ್ತೆ. ಇಷ್ಟೆಲ್ಲ ಹೇಳ್ತಾರೆ. ಇದ್ರದ್ದು ಒಂದೊಂದಾಗಿ ಮಾಹಿತಿ ಕೊಟ್ಬಿಡ್ತೀನಿ ನಿಮಗೆ. ಆರೋಗ್ಯ ವಿಮೆ ಅಂದರೆ ಏನು, ಈಗ ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿಸಿರ್ತಾರಲ್ಲ ಆ ಹೆಣ್ಮಗುವಿಗೆ ವರ್ಷಕ್ಕೆ 25,000 ಅವರಿಗೆ ಆರೋಗ್ಯ ವಿಮೆ. ಅಂದರೆ ವರ್ಷಕ್ಕೆ ಈ ಹೆಲ್ತ್ ಕಾರ್ಡ್ ಏನಾದರೂ ಮಾಡಿಸಿದ್ರೆ, ಅಂದರೆ BPL card ಮೇಲೆ ಏನು ಈಗ ಭಾಗ್ಯಲಕ್ಷ್ಮಿ ಯೋಜನೆ ಇದ್ರಲ್ಲಿ ಮಾಡಿಸಿರ್ತಾರೆ, ವರ್ಷಕ್ಕೆ 25,000 ಅಂದರೆ ಆ ವರ್ಷದಲ್ಲಿ ಈಗ ಏನಿದೆ 2025 to 2026 ಒಳಗಡೆ ಆ ಮಗುಗೆ, ಹೆಣ್ಮಗುಗೆ ಏನೋ ಒಂದೆಲ್ಲ ಹೆಲ್ತ್ ಅಪ್ಸೆಟ್ ಆಗುತ್ತೆ ಏನಾದರೂ ಸರಿ, ಆ 25,000ವರೆಗೂ ಆ ವರ್ಷ ಕ್ಲೈಮ್ ಮಾಡಿಕೊಡ್ತಾರೆ ಆ ಹೆಣ್ಮಗುಗೆ. ಮತ್ತು ವಿದ್ಯಾರ್ಥಿ ವೇತನ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಹೆಣ್ಮಗು ಓದ್ತಾ ಇದ್ದರೆ ಆ ಮಗುವಿಗೆ ಪ್ರತಿ ಪ್ರತಿ ವರ್ಷನೂ ಸ್ಕಾಲರ್ಶಿಪ್ ಅಂತ ಕೊಡ್ತಿರ್ತಾರೆ. ಸ್ಕಾಲರ್ಶಿಪ್ ಪ್ರತಿ ಆಧಾರದ ಅಂದರೆ 1ನೇ ಕ್ಲಾಸ್ಗೆ ಎಷ್ಟನೇ ಕೊಡಬೇಕು, 2ನೇ ತರಗತಿಗೆ ಎಷ್ಟು ಕೊಡಬೇಕು, 3ನೇ ತರಗತಿಗೆ ಎಷ್ಟು ಕೊಡಬೇಕು ಅಂತ ಅಂದ್ಬಿಟ್ಟು ಪ್ರತಿ ತರಗತಿ ಅಂದರೆ 1ನೇ ತರಗತಿಯಿಂದ 10ನೇ ತರಗತಿವರೆಗೂ ಅದರೇ ಆಧಾರ ತರಗತಿ ಆಧಾರದ ಮೇಲೆ ಸ್ಕಾಲರ್ಶಿಪ್ಪನ್ನು ಕೊಡ್ತಿದ್ದಾರೆ. ಮತ್ತು ಅಪಘಾತ ವಿಮೆ, ಪೋಷಕರಿಗೆ ಅಪಘಾತ ಪೋಷಕರಿಗೆ ಅಪಘಾತದ ಸಂದರ್ಭದಲ್ಲಿ 1 ಲಕ್ಷದ ವಿಮಾ ರಕ್ಷಣೆ. ಅಂದರೆ ಈಗೇನೇ ಮಾಡಿಸಿದ್ದಾರೆ, ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿಸಿರ್ತಾರೆ, ಆ ಹೆಣ್ಮಗುವಿನ ತಂದೆ ತಾಯಿಗೆ ಏನಾದರೂ ಅಪಘಾತ ಮೀನ್ಸ್ ರೋಡ್ ಆಕ್ಸಿಡೆಂಟ್ ಆಗ್ತಿರ್ಬೋದು, ಕೆಲಸ ಮಾಡ್ಬೇಕಾದ್ರೆ ಸತ್ತೇ ಹೋಗ್ತಾರೆ, ಏನೋ ಒಂದು ಬೈ ಆಕ್ಸಿಡೆಂಟ್ ಆದಾಗ ಅವ್ರಿಗೆ ಆ ಸಂದರ್ಭದಲ್ಲಿ ಈ ಭಾಗ್ಯಲಕ್ಷ್ಮಿ ಯೋಜನೆ ಕಡೆಯಿಂದ 1 ಲಕ್ಷ ವಿಮಾ ಯೋಜನೆಯನ್ನು ಮಾಡಿಕೊಡ್ತಾರೆ. ಅಂದರೆ ಅದರಿಂದ ಕ್ಲೈಮ್ ಮಾಡಿಕೊಡ್ತಾರೆ. 1 ಲಕ್ಷ ಆದರೆ ಅವ್ರಿಗೆ ಎಷ್ಟು ಅದೇ ಬಂದರೆ ಅವ್ರಿಗೆ ಎಷ್ಟು, ಆ ಹೆಣ್ಮಗುಗೆ ಆಗಲಿ ಆ ಹೆಣ್ಮಗು ತಾಯಿಗೆ ಆಗಲಿ ಎಷ್ಟು ಉಪಯೋಗ ಅಲ್ವಾ. ಸಹಜ ಮರಣದ ಸಂದರ್ಭದಲ್ಲಿ ಪರಿಹಾರ ಅಂದರೆ ಇನ್ ಕೇಸ್ ನ್ಯಾಚುರಲ್ ಡೆತ್ ಆದರೆ ಅವ್ರಿಗೆ 42,000ವರೆಗೂ ಅಲ್ಲೂ ಅವ್ರಿಗೆ ಕ್ಲೈಮ್ ಕೊಡ್ತಾರೆ. 42,000ವರೆಗೂ ಅವ್ರ ಭಾಗ್ಯಲಕ್ಷ್ಮಿ ಯೋಜನೆ ಕಡೆಯಿಂದ 42,000 ಸಿಗುತ್ತೆ. ಪಕ್ವತ 18 ವರ್ಷಗಳ ಕೊನೆಯಲ್ಲಿ ಫಲಾನುಭವಿಗೆ ಅಂದರೆ ಹೆಣ್ಮಗುಗೆ 18 ವರ್ಷ ತುಂಬಿದ ನಂತರ ಇಷ್ಟು ಮೊತ್ತವನ್ನು ಅಂತ ಕೊಡ್ತಾರೆ. ಅಂದರೆ ಪಕ್ವತ ಪಾವತಿ ಅಂದರೆ ಅಷ್ಟು ವರ್ಷದಿಂದ ಮಗುವಿಗೆ ಏನಾದರೂ ಒಂದು ಆದಾಯ ಆಗಲಿ, ಉಪಯೋಗ ಆಗಲಿ, ಅದರಿಂದ ತಮ್ಮ ಹೆಣ್ಮಗು ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳಿ, ಇಲ್ಲ ತನ್ನ ಶಿಕ್ಷಣಕ್ಕೆ ಬಳಸ್ಕೊಳ್ಳಿ, ಇಲ್ಲ ತನ್ನ ಸ್ವತಃ ಬಿಸ್ನೆಸ್ಗಾಗಲಿ ಸ್ವತಃ ಕೆಲಸ ಕಾರ್ಯಗಳಿಗೆ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ 34,751 ರೂಪಾಯಿಯನ್ನು 18 ವರ್ಷ ತುಂಬಿದ ನಂತರ ಆ ಹೆಣ್ಮಗುವಿನ ಖಾತೆಗೆ ಜಮಾ ಮಾಡ್ತಾರೆ. ವಿದ್ಯಾರ್ಥಿ ವೇತನದ ಮೊತ್ತ ಅಂದರೆ ಇವಾಗ ಹೇಳಿದ್ನಲ್ಲ ನಿಮಗೆ, 1ನೇ ತರಗತಿಯಿಂದ 10ನೇ ತರಗತಿ ಆ ಹೆಣ್ಮಗುಗೆ ಪ್ರತಿ ತರಗತಿಗೂ ಇಷ್ಟಿಷ್ಟು ಸ್ಕಾಲರ್ಶಿಪ್ ಅಂತ ಕೊಡ್ತಾರೆ ಅಂತ. ಅದರಲ್ಲಿ 1ನೇ ತರಗತಿಯಿಂದ 3ನೇ ತರಗತಿಗೆ 300 ರೂಪಾಯಿ ಕೊಡ್ತಾರೆ. ಆಮೇಲೆ 4ನೇ ತರಗತಿಗೆ 500 ರೂಪಾಯಿ ಕೊಡ್ತಾರೆ. 5ನೇ ತರಗತಿಗೆ 600 ರೂಪಾಯಿ ಕೊಡ್ತಾರೆ. 6ನೇ ಮತ್ತು 7ನೇ ತರಗತಿಗೆ 700 ರೂಪಾಯಿ ಕೊಡ್ತಾರೆ. 8ನೇ ತರಗತಿಗೆ 800 ರೂಪಾಯಿ ಕೊಡ್ತಾರೆ. 9 ಮತ್ತು 10ನೇ ತರಗತಿಗೆ 1000 ಕೊಡ್ತಾರೆ. ಈ ಥರ ಪ್ರತಿ ತರಗತಿಗೂ ಅಂದರೆ ಪ್ರತಿ ವರ್ಷ ಆ ಮಗು ಏನಿದೆ, ಈಗ 1ನೇ ಕ್ಲಾಸ್ ಓದ್ತಾ ಇದೆ ಅನ್ಕೊಳ್ಳಿ 2025ಅಲ್ಲಿ, ಈಗ ಈ ವರ್ಷ ಮುಗಿಸಿ 2026ಕ್ಕೆ ಹೋಗ್ತಾರೆ ಅಂತ ಹೇಳಿ ಅವಾಗ 4ನೇ ಕ್ಲಾಸ್ಗೆ ಹೋಗುತ್ತೆ. 1ನೇ ತರಗತಿಯಿಂದ 3ನೇ ತರಗತಿಗೆ 300 ರೂಪಾಯಿ, 4ನೇ ತರಗತಿ 400 ರೂಪಾಯಿ, ಸಾರಿ 500 ರೂಪಾಯಿ ಇದೆ. 500 ರೂಪಾಯಿ ಇದೆ. 100 ರೂಪಾಯಿ ಬಂದರೆ ಆ ಮಗುಗೆ ಎಷ್ಟು ಉಪಯೋಗ ಅಲ್ವಾ? ಸರ್ಕಾರದಿಂದ ಏನೋ ಒಳ್ಳೆ ಬೆನಿಫಿಟ್ ಅಂತ ನಾನು ಅನ್ಕೋತೀನಿ. ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಹತೆ ಅಂದರೆ ಯಾರೆಲ್ಲ ಭಾಗ್ಯಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಮೀನ್ಸ್ ಆ ಯೋಜನೆನ ಲಾಭ ಪಡ್ಕೊಳ್ಳೋಕ್ಕೆ ಯಾರ್ಯಾರು ಅರ್ಹರು ಅಂತ ಅಂದರೆ, ನೋಂದಣಿ ಸಮಯ ಹೆಣ್ಣು ಮಗುವಿನ ಜನನದ 1 ವರ್ಷದೊಳಗೆ ಯೋಜನೆಗೆ ನೋಂದಾಯಿಸಬೇಕು. ಅಂದರೆ ಹೆಣ್ಮಗು ಹುಟ್ಟಿದ 1 ವರ್ಷದೊಳಗಡೆ ಈ ಭಾಗ್ಯಲಕ್ಷ್ಮಿ ಯೋಜನೆಗೆ ಅವರು ನೋಂದಾಯಿಸ್ಕೊಳ್ಬೇಕು. BPL ಕುಟುಂಬ ಅಂದರೆ BPL card ಹೊಂದಿರೋ ಕುಟುಂಬಗಳಿಗೆ ಮಾತ್ರ ಈ ಲಾಭ ಸಿಗುತ್ತೆ. ಗರಿಷ್ಠ ಮಕ್ಕಳ ಸಂಖ್ಯೆ ಅಂದರೆ ಒಂದು ಕುಟುಂಬದಲ್ಲಿ ಅಂದರೆ BPL card ಹೊಂದಿರೋ ಕುಟುಂಬದಲ್ಲಿ ಎರಡು ಹೆಣ್ಣು ಮಕ್ಕಳಿಗೆ ಈ ಲಾಭವನ್ನು ಪಡ್ಕೋಬೋದು. ಅಂದರೆ 3 ಜನ ಹೆಣ್ಮಕ್ಳು, 4 ಜನ ಹೆಣ್ಮಕ್ಳು ಇರೋರಿಗೆ ಆಗೋದಿಲ್ಲ. ಆದರೆ ಒಂದು ಕುಟುಂಬದಲ್ಲಿ 2 ಹೆಣ್ಮಕ್ಳು ಜನನ ಆಗಿದ್ರೆ ಆ 2 ಮಕ್ಳಿಗೂ ಈ ಲಾಭನ ಅವ್ರು ಪಡ್ಕೋಬೋದು. ಏನಿದೆ ಉಪಯೋಗಗಳನ್ನ ಅವರು ಎಲ್ಲ ಪಡ್ಕೋಬೋದು. ರೋಗ ನಿರೋಧಕ ಲಸಿಕೆ ಅಂದರೆ ಗೌರ್ಮೆಂಟ್ ಕಡೆಯಿಂದ ಅವ್ರು ಪ್ರತಿ ಹುಟ್ಟಿದಾಗಿಂದ ಏನು 1.5 ತಿಂಗಳು ಇಂಜೆಕ್ಷನ್ ಏನಾಗ್ತಾರೆ, 2.5 ತಿಂಗಳು ಈ ಪ್ರತಿ ಅವರ ಗೌರ್ಮೆಂಟ್ ಕಡೆಯಿಂದ ಹಾಕೋ ಲಸಿಕೆಗಳನ್ನೆಲ್ಲ ಅವ್ರು ಕಂಪಲ್ಸರಿ ಹಾಕ್ಸಿರ್ಬೇಕು.
ಮತ್ತು ಯಾರೆಲ್ಲ 2006 ಅಂದರೆ ಏನಿದೆ ಆ ವರ್ಷದ ಮೇಲೆ ಯಾವ ಮಕ್ಕಳು ಹುಟ್ಟಿರ್ತಾರೋ ಅವ್ರಿಗೆಲ್ಲ ಈ ಲಾಭ ಇರುತ್ತೆ ಅಂತ ಆವಾಗಲೂ ಅವ್ರು ಏನಿದೆ 2006 ಯಾವಾಗ ಜಾರಿಗೊಳಿಸಿದ್ದಾರೆ ಆವಾಗಲಿಂದನೇ ಮಾಡ್ಕೊಂಡು ಬಂದಿದ್ದಾರೆ. ಶಿಕ್ಷಣ ಅಂದರೆ ಏನಿದೆ ಈ ಕುಟುಂಬದಲ್ಲಿ ಹುಟ್ಟಿರೋ ಮಗಳು ಯಾವಾಗ ಭಾಗ್ಯಲಕ್ಷ್ಮಿ ಯೋಜನೆ ಮಾಡಿಸಿರ್ತಾರೋ ಆ ಬಾಲಿಕೆ ಕನಿಷ್ಠ 8ನೇ ತರಗತಿಯನ್ನು ಸಂಪೂರ್ಣಗೊಳಿಸಿರ್ಬೇಕು. ಯಾವುದೇ ರೀತಿ ಆ ಮಗು ಓದಿಲ್ಲದೆ 1ನೇ ಕ್ಲಾಸಿಂದನೂ ಓದಿಲ್ಲ ಅಂತ ಇರಬಾರ್ದು, 8ನೇ ಕ್ಲಾಸ್ವರೆಗೂ ಓದಿರಲೇಬೇಕು, ಏನು ಓದಿರಲೇಬೇಕು. ಬಾಲ ಕಾರ್ಮಿಕ ನಿರೀಕ್ಷ ಅಂದರೆ ಯಾವುದೇ ಹೆಣ್ಮಗು ಅಷ್ಟೇ ಮಾಮೂಲಿ ಚೈಲ್ಡ್ ವರ್ಕರ್ ಅಂತ ಯಾವ್ದಿರುತ್ತೆ ಅದೆಲ್ಲ ಕೆಲಸ ಮಾಡಿರಬಾರ್ದು. ಹಾಗೆ ಫ್ರೆಂಡ್ಸ್, ಯಾರಿಗೆಲ್ಲ ಏನಾದರೂ ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ಏನಾದರೂ ಹೆಚ್ಚಿನ ಇನ್ನೂ ಈ ಭಾಗ್ಯಲಕ್ಷ್ಮಿ ಯೋಜನೆ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಜಾಯ್ನಿಂಗ್ ಇದೆ, ಅದ್ರಲ್ಲಿ ಜಾಯಿನ್ ಆಗಿ ಎಲ್ಲ ಹೊಸ ಮಾಹಿತಿಗಳನ್ನು ಪಡ್ಕೊಳ್ಳಿ. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಈ ಕೂಡಲೇ ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಆದಷ್ಟು ಶೇರ್ ಮಾಡಿ. ಆ್ಯಂಡ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವೀಡಿಯೋಗಳು ನಿಮಗೆ ಮುಂಚೆನೇ ಸಿಗುತ್ತೆ. And thank you for all. ಮತ್ತೆ ಸಿಗೋಣ.